ನಮಸ್ಕಾರ ಎಲ್ಲರಿಗೂ. ತುಂಬಾ ಇಂಪಾರ್ಟೆಂಟ್ ನ್ಯೂಸ್ ಬಂದಿದೆ. ನಾಳೆ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಆಗಿರುವಂತದ್ದು. ಯಾವ ಜಿಲ್ಲೆಯಲ್ಲಿ ಏನಕ್ಕೆ ಈ ತರ ಒಂದು ರಜೆ ಘೋಷಣೆನ ಆಲ್ ಆಫ್ ಸಡನ್ ಮಾಡಿದ್ದಾರೆ, ಜೊತೆಗೆ ಬಂದ್ ಕೂಡ ಆಗ್ತಾ ಇರೋದು, ಇದ್ರ ಬಗ್ಗೆ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನಾಳೆ ಸ್ಕೂಲು ಕಾಲೇಜುಗಳಿಗೆ ರಜೆ ಘೋಷಣೆ ಆಗಿದೆ. ಸೊ ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಿ, ಯಾಕೆ ಎತ್ತ ಏನು ಅಂತ ಪ್ರತಿಯೊಂದನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ಬಿಡ್ತೇನೆ. ಸೊ ಇವಾಗ ಮೊದಲನೇದಾಗಿ ಏನಾಗಿದೆ ಅಂತ ಹೇಳಿದ್ರೆ, BR Ambedkar ಅವರು ಏನಿದ್ದಾರೆ ಅವರ ಬಗ್ಗೆ ಅಮಿತ್ ಶಾ ಅವರು ತುಂಬಾ ಅವಹೇಳನ ಮಾಡಿದ್ದಾರೆ. ಸೊ ಅದು ದಲಿತರ ಪರ ಯಾರೆಲ್ಲ ಇದ್ದಾರೆ ಅವರು ಒಕ್ಕೂಟನ ಮಾಡಿಕೊಂಡು ನಾಳೆ ಬಂದ್ಗೆ ಕರೆನ ಕರೆದಿರುವಂತದ್ದು. ಇದ್ರ ಜೊತೆಗೆ ಕೆಲವೊಂದು ಜಿಲ್ಲೆಯಲ್ಲಿ ಸಹ ಅಂಬೇಡ್ಕರ್ ಅವರ ಬಗ್ಗೆ ಸ್ವಲ್ಪ ಕೆಟ್ಟದಾಗಿ ಮಾತಾಡೋದಾಗಿರ್ಬೋದು ಅಥವಾ ಅವ್ರ ಬಗ್ಗೆ ಅವಹೇಳನ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಸಮಸ್ಯೆಗಳು ಉಂಟಾಗಿರೋದ್ರಿಂದ ಈಗ ನಿಮ್ಗೆ ಗೊತ್ತಿರೋ ಹಾಗೆ ಎಲ್ಲ ಇವಾಗ bidar ಜಿಲ್ಲೆಯಲ್ಲಿ ಬಂದಿಗೆ ಕರೆನ ಕೊಟ್ಟಿರುವಂತದ್ದು. ಬೇಸಿಕಲಿ ಅಮಿತ್ ಶಾ ಅವರು ಈ ಒಂದು ರಾಜೀನಾಮೆ ಕೊಡಬೇಕು, ಅವರು ಹೇಗೆ ಅಂಬೇಡ್ಕರ್ ಅವ್ರಿಗೆ ಈ ತರ ಅವಹೇಳನ ಮಾಡ್ತಾರೆ ಅಂತ ಹೇಳ್ಬಿಟ್ಟು bidar ಜಿಲ್ಲೆಯಲ್ಲಿ ಎಲ್ಲರೂ ಸಹ ಹೋರಾಟಕ್ಕೆ ಇಳಿತಾ ಇದ್ದಾರೆ. ಸೊ ನಾಳೆ ನಿಮಗೆ bidar ಜಿಲ್ಲೆಯಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆನ ಘೋಷಣೆ ಮಾಡಿದ್ದಾರೆ. ಪ್ರೈವೇಟ್ ಆಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ಎಲ್ಲದಕ್ಕೂ ಸಹ ರಜೆನ ಕೊಟ್ಟಿದ್ದಾರೆ. ಬಸ್ಸು ಓಡಾಟ ಕಮ್ಮಿ ಆಗುತ್ತೆ, ಆಟೋ ಆಗಿರ್ಬೋದು, ಕ್ಯಾಬ್ಗಳಾಗಿರ್ಬೋದು, ಎಲ್ಲಾನು ನಾಳೆ ಕಮ್ಮಿ ಆಗುತ್ತೆ. ಒಂದೇ ರೀಸನ್, ಇವರು BR Ambedkar ಅವರಿಗೆ ಅವಹೇಳನ ಮಾಡಿದ್ದಾರೆ ಅಮಿತ್ ಶಾ ಅಂತ ಹೇಳ್ಬಿಟ್ಟು ಇವರು ಅವ್ರ ಪರ ಹೋರಾಟಕ್ಕೆ ನಿಲ್ತಾ ಇರುವಂತದ್ದು. ಯಾರು ದಲಿತ ಪರ ಹೋರಾಟಗಾರರು ಯಾರಿದ್ದಾರೆ ಅವರು ಒಕ್ಕೂಟನ ಮಾಡಿಕೊಂಡು ನಾಳೆ ಬಂದ್ಗೆ ಕರೆನ ಕೊಟ್ಟಿದ್ದಾರೆ. ಇದು bidar ಜಿಲ್ಲೆಯಲ್ಲಿ ಮಾತ್ರ. ಸೊ ಇಡೀ ಕರ್ನಾಟಕದಲ್ಲಿ ಬಂದ್ ಆಗ್ತಾ ಇದೆಯಾ ಅಂದ್ರೆ ಖಂಡಿತ ಇಲ್ಲ, ಇದು ಬರೀ bidar ಜಿಲ್ಲೆಗೆ ಮಾತ್ರ ಸಂಬಂಧಪಟ್ಟಿರೋದು. bidar ಜಿಲ್ಲೆಯಿಂದ ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ ಇಂಥವರಿಗೆ ದಯವಿಟ್ಟು ಒಂದ್ಸತಿ ನೋಡ್ಕೊಳ್ಳಿ. ನಿಮ್ಮ ನ್ಯೂಸ್ ಚಾನೆಲ್ಗಳಲ್ಲೂ ಸಹ ಇದ್ರ ಬಗ್ಗೆ ವರದಿ ಬರ್ತಾ ಇದೆ. ನಾಳೆ ಶಾಲಾ ಕಾಲೇಜುಗಳಿಗೆ ರಜೆನ ಘೋಷಣೆ ಮಾಡಿದ್ದಾರೆ. ಯಾವುದೇ ರೀತಿ ಆಗಿರುವಂತ ಮಕ್ಕಳಿಗೆ ತೊಂದರೆ ಆಗ್ಬಾರ್ದು, ಅವ್ರು ಓಡಾಡ್ಬೇಕಾದ್ರೆ ಬಸ್ಸು ಆಟೋಗಳೆಲ್ಲ ಬೇಕಾಗುತ್ತೆ, ಅದಕ್ಕೆ ನಾಳೆ ಎಲ್ಲಾನು ಕ್ಯಾನ್ಸಲ್ ಮಾಡಿರೋದ್ರಿಂದ ನಿಮಗೆ ನಾಳೆ ರಜೆನ ಘೋಷಣೆ ಮಾಡಿದ್ದಾರೆ. ಸೊ ಇದ್ರ ಜೊತೆಗೆ ಕೆಲವೊಂದಷ್ಟು ಪ್ರೈವೇಟ್ ಸ್ಕೂಲ್ಗಳಾಗಿರ್ಬೋದು ಅಥವಾ ಪ್ರೈವೇಟ್ ಕಾಲೇಜ್ಗಳಾಗಿರ್ಬೋದು ಸದ್ಯಕ್ಕೆ ರಜಾ ಘೋಷಣೆ ಅಂತ ಹೇಳಿದ್ದಾರೆ. ಬಟ್ if in case ನಾಳಿನ ಬೆಳಗಿನ ಪರಿಸ್ಥಿತಿ ನೋಡ್ಕೊಂಡು ಸಹ ಅವರು ಚೇಂಜ್ನ ಮಾಡ್ಕೋಬಹುದು. ಯಾವುದಕ್ಕೂ ಒಂದ್ಸತಿ ನಿಮ್ಮ ಸ್ಕೂಲ್ಗಳಿಗೆ ಅಥವಾ ಕಾಲೇಜ್ಗಳಿಗೆ ಒಂದೊಂದ್ಸತಿ ಫೋನ್ನ ಮಾಡಿಕೊಂಡು ನಾಳೆ ನಿಮ್ಮ ಕಾಲೇಜ್ ಇರುತ್ತಾ ಇಲ್ವಾ ಅಂತ ಹೇಳಿ ಒಂದ್ಸತಿ ಕ್ರಾಸ್ ವೆರಿಫಿಕೇಶನ್ ಮಾಡ್ಕೊಳ್ಳಿ. ಈಗ ಬಂದಿರುವಂತ ವಿಷಯದ ಪ್ರಕಾರ ನಾಳೆ ಸಂಪೂರ್ಣವಾಗಿ Bidar ಬಂದ್ ಆಗ್ತಾ ಇದೆ. ಸೊ ಈ ತರ ಪೊಲಿಟಿಕಲ್ ಇಶ್ಯೂಸ್ಗಳು, ಸ್ಪೆಷಲಿ ಅಂಬೇಡ್ಕರ್ ಅವ್ರ ಬಗ್ಗೆ ಈ ತರ ಮಾತಾಡೋದಾಗಿರ್ಬೋದು ಅಥವಾ ಮಹಾತ್ಮ ಗಾಂಧಿ ಅವ್ರ ಬಗ್ಗೆ ಮಾತಾಡೋದಾಗಿರ್ಬೋದು, ಈ ತರ ಇವಾಗ ಮಕ್ಕಳಿಗೆ ಅವ್ರ ಬಗ್ಗೆ ಎಜುಕೇಶನ್ ಕೊಡ್ತಾ ಇರುವಂತ ಟೈಮಲ್ಲಿ ಈ ಪೊಲಿಟಿಕ್ಸ್ ಅವರು ಅವ್ರ ಬಗ್ಗೆ ಮಾತಾಡೋದು, ನೆಗೆಟಿವ್ ಆಗಿ ಮಾತಾಡುವಂಥದ್ದು ಇದು ಬಹಳ ತಪ್ಪು. ಯಾರಾದ್ರೂ ಆಗಿರ್ಬೋದು, ಯಾಕಂದ್ರೆ ಅವರೆಲ್ಲ ಇವತ್ತು ಕಾನ್ಸ್ಟಿಟ್ಯೂಷನ್ ನಮ್ಗೆ ಏನ್ ಮಾಡ್ಕೊಟ್ಟಿದ್ದಾರೆ ಅದಿರೋದಕ್ಕೆ ಅವ್ರು ಇವತ್ತು ಸರ್ಕಾರಕ್ಕೆ ಬಂದಿರುವಂಥದ್ದು, ಅದಕ್ಕೆ ಅವರು ಗೌರವ ಸಲ್ಲಿಸಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗುತ್ತೆ. ಸೊ bidar ಜಿಲ್ಲೆಯಲ್ಲಿ ನೋಡಿರೋರು, ನನ್ನ ವಿಡಿಯೋಸ್ನ ನೋಡ್ತಿರೋರು, ಈ ಒಂದು ಸಂದರ್ಭ ಏನ್ ನಡೀತಿದೆ, ಅಲ್ಲಿ ಏನ್ ಪರಿಸ್ಥಿತಿ ಉಂಟಾಗಿದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸ್ತಾ ಇರಿ ದಯವಿಟ್ಟು, ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತೆ. ಜೊತೆಗೆ ನಾಳೆ ಶಾಲಾ ಕಾಲೇಜುಗಳು ಬಂದಂತ ಕೂಡ ತಿಳಿಸಿದ್ದಾರೆ, ಅದ್ರ ಬಗ್ಗೆನೂ ಸಹ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ.
ಸೊ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿರೋದು ಬಹಳ ದೊಡ್ಡ ತಪ್ಪು, ಹೌದು. ಸೊ ಇದಕ್ಕೆ ಅವರು ಕ್ಷಮೆನ ಕೇಳಬೇಕು ಖಂಡಿತವಾಗ್ಲೂ. ಯಾಕಂದ್ರೆ ಯಾರು ಯಾರ ಬಗ್ಗೆನೂ ಅವಹೇಳನ ಮಾಡೋದಕ್ಕೆ ಅಧಿಕಾರ ಇರೋದಿಲ್ಲ. ಇದು ತುಂಬಾ ತಪ್ಪು ಆಗಿದೆ. ಸೊ ಕ್ಷಮೆ ಕೇಳ್ತಾರೋ ಅಥವಾ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಹೋರಾಟ ನಡೀತೋ ಗೊತ್ತಿಲ್ಲ. ಒಟ್ನಲ್ಲಿ ನಾಳೆ ಅಂತೂ bidar ಬಂದಾಗ್ತಾ ಇದೆ. ಸೊ ಇದಾಗಿತ್ತು ಇವತ್ತಿನ ಒಂದು ಕರೆಂಟ್ ಅಪ್ಡೇಟ್, ಇವಾಗ ಬಂದಿರುವಂಥ ಅಪ್ಡೇಟ್ ಇದು. ಸೊ ವಿಡಿಯೋ ಒಂದು ಹೆಲ್ಪ್ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ, ಯಾಕಂದ್ರೆ ಅವ್ರಿಗೂ ಸಹ ಗೊತ್ತಾಗ್ಲಿ ನಾಳೆ ಬಂದಾಗ್ತಾ ಇದೆ, ಸ್ಕೂಲು ಕಾಲೇಜ್ ಇರೋದಿಲ್ಲ ಅಂತ ಹೇಳ್ಬಿಟ್ಟು. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.